ಚಿಕ್ಕೋಡಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯ ವೃತ್ತಿ ಕೆಲಸ ಮಾಡುತ್ತಿರುವ ಡಾಕ್ಟರ್ ವಿಜಯಲಕ್ಷ್ಮಿ ಮಸಳೆಯವರನ್ನು ತಕ್ಷಣ ಕೆಲಸದಿಂದ ವಜಾ ಮಾಡಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿ ಘಟಕದಿಂದ ಉಪವಿಭಾಗೀಯಾಧಿಕಾರಿಗಳಿಗೆ ದೂರು ಪತ್ರ ನೀಡಲಾಯಿತು. ಡಾಕ್ಟರ್ ವಿಜಯಲಕ್ಷ್ಮಿ ಮಸಳೆಯವರು ತಕ್ಷಣ ವಜಾ ಮಾಡಬೇಕು. ಆಸ್ಪತ್ರೆಗೆ ಬಂದಂತಹ ಸಾರ್ವಜನಿಕರು ಹಾಗೂ ರೋಗಿಗಳಿಗೆ ಜೊತೆಯಾಗಿ ಸರಿಯಾಗಿ ಮಾತನಾಡದೆ, ಸರಿಯಾಗಿ ವರ್ತಿಸದೆ ಹಾಗೂ ಸರಿಯಾಗಿ ಚಿಕಿತ್ಸೆ ನೀಡದೆ ಬರೀ ಕಾಲ್ ಹಗರಣ ಮಾಡುತ್ತಿದ್ದಾರೆ ಮತ್ತು ಅದಲ್ಲದೆ ಸರಿಯಾಗಿ ಆಸ್ಪತ್ರೆಗೆ ಕೆಲಸಕ್ಕೆ ಬಾರದೆ ತಿಂಗಳ ಸಂಬಳಕ್ಕೆ ಮೀಸಲಾಗಿದ್ದಾರೆ. ಅದಲ್ಲದೆ ಹಿಂದೆ ಕೂಡ ಒಬ್ಬ ಬಡ ಮಹಿಳೆ ಬಾಣಂತಿ ಆಸ್ಪತ್ರೆ ಡೆಲಿವರಿಗೆ ಬಂದಾಗ ಅವರಿಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಬೇಜವಾಬ್ದಾರಿತನದಿಂದ ನಡೆದುಕೊಂಡಿರುವುದರಿಂದ ಆ ಬಾಣಂತಿ ಮೇಳೆಗೆ ಚಿಕಿತ್ಸೆ ಸಿಗದೆ ಆ ಬಾಣಂತಿ ತಾಯಿ ಸಾವನ್ನಪ್ಪಿದ್ದಾಳೆ. ಫೆಬ್ರವರಿ 7ರಂದು ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದ ಬಡ ಹೆಣ್ಣು ಮಗಳು ಗರ್ಭಿಣಿ ಶ್ರುತಿ ರಾಜು ಬಡ್ಗೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಆಸ್ಪತ್ರೆಯಲ್ಲಿ ಆಕೆಗೆ ಆಪರೇಷನ್ ಮಾಡಿದ ನಂತರ ಆಕೆ ಹೊಟ್ಟೆಯಲ್ಲಿ ಕಾಟನ್ ವೇಸ್ಟ್ ಹಾಗೂ ಬಟ್ಟೆ ತುಂಡು ಬಿಟ್ಟು ಹೊಲಿಗೆ ಹಾಕಿ ನಂತರ ಮನೆಗೆ ಕಳಿಸಿರುತ್ತಾರೆ. ಇಷ್ಟು ಬೇಜವಾಬ್ದಾರಿತನ ವೈದ್ಯ ವೃತ್ತಿಯನ್ನು ಮಾಡತಕ್ಕಂತಹ ಇವರನ್ನು ತಕ್ಷಣ ವಜಾ ಮಾಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತ ಕಾನೂನು ಜರುಗಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಇವತ್ತಿನ ದಿವಸ ದೂರು ದಾಖಲಿಸಿದರು. ಉಪಸ್ಥಿತರು ಸಂಜು ಬಡಿಗೇರ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮೋಹನ್ ಪಾಟೀಲ್, ರಮೇಶ್ ದಂಗೇರ್, ಸಂತೋಷ್ ಪೂಜಾರಿ, ಸಚಿನ್ ದೊಡ್ಮನಿ, ಅಮೂಲ್ ನಾವಿ, ರುದ್ರಯ್ಯ ಹಿರೇಮಠ್, ರಫೀಕ್ ಪಠಾಣ್, ಶಂಕರ್ ಡಾಂಗ್ರೆ, ರಮೇಶ್ ಪಾಟೀಲ್, ಅಪ್ಪಸಾಬ್ ಹಿರೇಕೋಡಿ, ಮಾಳು ಕರಣ್ಣವರ್, ಶುಭಂ ಮಾದಾಳೆ, ಹಲವಾರು ಜನ ಪ್ರಮುಖರು ಉಪಸ್ಥಿತರಿದ್ದರು. ವರದಿ ವಿನಾಯಕ್ ಚೌಗ್ಲಾ.
ಮತ್ತು ಆ ಕಾರಣದಿಂದ ಉಗ್ರ ಹೋರಾಟ ಮಾಡ್ಬೇಕಂತೇಳಿ ನಾವು ಸಂಘಟನೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ಬೇಕಂತ.
ಅನೇಕ ವಸ್ತುಗಳನ್ನ ಹೊಟ್ಟೆಯಲ್ಲಿ ಬಿಟ್ಟು ಆಪರೇಷನ್ ಮಾಡಿ ಮನೆಗೆ ಕಳಿಸೋದ್ರಿಂದ ಇದನ್ನ ನಾವು ಖಂಡಿಸ್ತೀವಿ. ಇದು ಜೀವದ ಜೊತೆ ಆಟ ಆಡ್ತಾ ಇರೋದ್ರಿಂದ ತಕ್ಷಣ ಇಂಥವ್ರನ್ನ ವೈದ್ಯರನ್ನ ತಕ್ಷಣ ತೆಗೆದುಹಾಕಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ನಾವು ಈ ಮನವಿ ಇವತ್ತು ಕೊಟ್ಟಿದ್ದೀವಿ. ಸರ್ಕಾರ ಆಗಲಿ, ಈ ಭಾಗದ ಈ ಇಲಾಖೆ ಅಧಿಕಾರಿಗಳು ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕಂತ ಒತ್ತಾಯ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ಸಂಜು ಬಡಿಗೇರ್ ಅಂತ.
ಈ ಆರಕ್ಷ ನಿರೂಪಣೆ ಡಾಕ್ಟರ್ಗಳು ಹಂಗಾರೆ.